ಗೊತ್ತಿರೋ ಹಾಗೆ ನನ್ನ Bhimashankar S Guled I P S ಅಂತ ಹೇಳಿ ಒಂದು ಫೇಕ್ ಫೇಸ್ಬುಕ್ ಅಕೌಂಟು ಕ್ರಿಯೇಟ್ ಆಗಿತ್ತು. ಕ್ರಿಯೇಟ್ ಆಗಿಬಿಟ್ಟು ನನ್ನ ಗೆಳೆಯರಿಗೆ ಮತ್ತು ಇತರೆ ಅಧಿಕಾರಿಗಳಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ Belgaum ಜಿಲ್ಲಾ ಎಸ್ ಪಿದು ಏನು ಫೇಸ್ಬುಕ್ ಅಕೌಂಟ್ ಇದೆ, ಅದರಲ್ಲಿರ್ತಕ್ಕಂಥ ಫಾಲೋವರ್ಸಿಗೆ ಎಲ್ರಿಗೂ ಕೂಡ ಅವನು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದವನು. ತದನಂತರ ಅವರೆಲ್ಲ ಫ್ರೆಂಡ್ಸ್ ಆದಮೇಲೆ ಒಂದು ದಿವಸ ಇವತ್ತು ನನ್ನ ಬರ್ತಡೇ ಅಂತ ಹೇಳಿ ಸ್ವಯಂ ಆದಮೇಲೆ ಒಂದು ದಿವಸ ಯಾವಾಗ ಬರ್ತಡೇ ಅಂತ ಹೇಳಿ ಸ್ವಯಂ ಫೇಸ್ಬುಕ್ಕಲ್ಲಿ ಬರ್ತಡೇಗೆ ವಿಶಸ್ ಕಳ್ಸೋಕ್ಕೆ ಶುರು ಮಾಡಿದ್ರು.
ಪೋಸ್ಟ್ ಮಾಡಿಕೊಂಡು ಇವತ್ತು ನನ್ನ ಜನರು ಅವರಿಗೆ ಪರ್ಸ್ನಲ್ ಆಗಿ ಪೋಸ್ಟ್ ಮಾಡಿ.
ಆ ರೀತಿ ಪರ್ಸ್ನಲ್ಲಾಗಿ ಯಾರು ವಿಶಸ್ಸನ್ನು ಕಳಿಸಿದ್ರು ಆ ವ್ಯಕ್ತಿಗಳಿಗೆ ಟಾರ್ಗೆಟ್ ಮಾಡಿಕೊಂಡು ಈ fake book fake account create ಮಾಡಿದಂಥ ವ್ಯಕ್ತಿ ನನ್ನ ಗೆಳೆಯ ಒಬ್ಬ ಸಿ ಆರ್ ಪಿ ಎಫಲ್ಲಿ ಆಫೀಸರ್ ಇದ್ದಾನೆ ಬೆಂಗಳೂರಲ್ಲಿ. ಅವನು ಇತ್ತೀಚೆಗೆ ಬೆಂಗಳೂರಿಂದ ಹೊರಗಡೆ ಟ್ರಾನ್ಸ್ಫರ್ ಆಗಿದ್ದಾನೆ. ಅವನ ಹತ್ರ ಸುಮಾರು ಒಳ್ಳೆ ಒಳ್ಳೆ ಫರ್ನಿಚರ್ಸು ಮತ್ತು ಇಲೆಕ್ಟ್ರಾನಿಕ್ ಗೂಡ್ಸ್ ಐಟಮ್ಸ್ಗಳು, ವಿಶೇಷವಾಗಿ ಈ ಫ್ರಿಜ್ಜು, ಎ ಸಿ, ಫ್ಯಾನ್ಗಳು ಮತ್ತು ಒಳ್ಳೊಳ್ಳೆ ಫರ್ನಿಚರ್ಗಳದ ಫೋಟೋ ಹಾಕ್ಬಿಟ್ಟು ಇದರ ಮಾರ್ಕೆಟ್ನ ಮೌಲ್ಯ ಸುಮಾರು ಹನ್ನೆರಡು ಲಕ್ಷ ಆಗುತ್ತೆ. ಆದರೆ ನನಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ನನಗೆ ಇದು ಟ್ರಾನ್ಸ್ಫರ್ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ನೀವು ನಮ್ಮ ಎಸ್ ಪಿ ಸಾಹೇಬರು ಒಳ್ಳೆ ಫ್ರೆಂಡ್ ಇರೋದ್ರಿಂದ ನಿಮಗೆ ಕೇವಲ ತೊಂಬತ್ತು ಸಾವಿರಕ್ಕೆ ಅಥವಾ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಅಂದರೆ ಟೆನ್ ಪರ್ಸೆಂಟ್ ಕಾಸ್ಟಲ್ಲಿ ಕೊಡ್ತೀನಿ ಅನ್ನುವಂಥ ರೀತಿ ಮೆಸೇಜ್ ಹಾಕಿಸಿ ಅದ್ರ ಮೇಲೆ ಜನರಿಂದ ದುಡ್ಡು ವಸೂಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು, ಫ್ರಾಡ್ ಮಾಡಲಿಕ್ಕೆ. ಈ ವಿಚಾರ ನನ್ನ ಗಮನಕ್ಕೆ ಬಂದ ತಕ್ಷಣ ನಮ್ಮ ಮಾಧ್ಯಮದ ಮುಖಾಂತರ ಒಂದು.